ಎಲ್ಲ ಯುವಕರು ಸೇರಿಕೊಂಡು ಈ ಒಂದು ಅರ್ಥಪೂರ್ಣವಾದಂಥ ಯುಗಾದಿ ಹಬ್ಬವನ್ನು ಆಚರಣೆ ಮಾಡ್ತಾ ಸುಮಾರು ಒಂದು 8-10 ವರ್ಷದಿಂದ ಆಚರಣೆ ಮಾಡ್ಕೊತ ಬಂದಿದ್ದಾರೆ. ಇದರಲ್ಲಿ ಸೌಹಾರ್ದತೆಯನ್ನು ಮೂಡಿಸುವ ಸಲುವಾಗಿ ಒಳ್ಳೆ ಯುವಕರು, ಎಲ್ಲ ದೊಡ್ಡವರು ಜಾತಿ ಭೇದ ಮರೆತು ಈ ನಮ್ಮಲ್ಲಿ ಒಳ್ಳೆ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ನಮ್ಮ ಯುವಕರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಇಲ್ಲಿ ನಮ್ಮಲ್ಲಿ ಯಾವುದೇ ಜಾತಿ ಧರ್ಮ ಏನೇ ಬಂದ್ರೂ ಎಲ್ಲ ಜಾತಿಯವರು ಸೇರಿಕೊಂಡು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಚರಣೆ ಮಾಡಿ ನಾವೆಲ್ಲರೂ ಅನ್ಯೋನ್ಯವಾಗಿ ಬದುಕ್ತಕ್ಕಂಥ ಒಂದು ಕಾರ್ಯಕ್ಕೆ ಇಲ್ಲಿ ಹುಡುಗರು ಮುನ್ನುಡಿ ಬರಿತಾ ಇದ್ದಾರೆ. ಅವರಿಗೆ ಎಷ್ಟು ನಾವು thanks ಹೇಳ್ಬೇಕಾಗ್ತದ. ನಮ್ಮಲ್ಲಿ ಇರೋದನ್ನು ವಾತಾವರಣ ಅದೇ ರೀತಿಯೇ ಇದೆ.
ಈಗ ಯುಗಾದಿ ಅಂದ ತಕ್ಷಣ ಹಿಂದೂಗಳ ಹಬ್ಬ, ಈ ಮುಸ್ಲಿಮರು ಬಂದು ಭಾಗವಹಿಸ್ತಾರಲ್ಲ.
ಇಲ್ಲಿ ಹಿಂದೂ ಮುಸ್ಲಿಮನ ಭೇದ ಭಾವ ನಮ್ಮಲ್ಲಿ ಇಲ್ಲ. ರಂಜಾನ್ ಮಾಡಿದರೆ ಹಿಂದೂಗಳು ನಮ್ಮ ಮನೆಗೆ ಬರ್ತಾರೆ, ಉಗಾದಿ ಮಾಡಿದರೆ ಮುಸಲ್ಮಾನರನ್ನ ಅವ್ರ ಮನೆಗೆ ಕರೆಸಿ ಅತಿ ಪ್ರೀತಿಲಿಂದ ಗೌರವದಿಂದ ಅವ್ರು ಮಾಡಿರ್ತಕ್ಕಂಥ ಖಾದ್ಯಗಳನ್ನು ನಮಗೆ ಕೊಟ್ಟು ನಮಗೆ ಪ್ರೀತಿಲಿಂದ ಕಾಣ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ನಮ್ಮ ಭಾಗದಲ್ಲಿ ಅನೇಕ ಇದರಲ್ಲಿ ನಡೀತಾ ಇದೆ. ಇವತ್ತು ನಾವು ಬೇರೆ ಕಡೆ ಮಾಧ್ಯಮದ ಮುಖಾಂತರ ನೋಡ್ತೀವಿ, ಭಾಳ ನಮಗೆ ದುಃಖ ಆಗ್ತದೆ ಎಲ್ಲ ಸಮಾಜದವರಿಗೆ. ಈ ನಮ್ಮ ದೇಶದಲ್ಲಿ ಸೌಹಾರ್ದತೆ ಬಹಳ ಮುಖ್ಯ, ಅದು ನಮ್ಮ ಭಾಗದಲ್ಲಿ ನಾವು ಕಾಣಿಸ್ತೀವಿ ಅನ್ನೋದು ನಾನು ಹೇಳ್ತೇನೆ. ನಾವೊಬ್ಬ ಮುಸ್ಲಿಮ್ ಆಗಿ ಇಲ್ಲಿ ನನಗೆ ಎಲ್ಲ ಜಾತಿಯವರು ನನಗೆ ಅತಿ ಪ್ರೀತಿಲಿಂದ ಕಾಣ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ನಿರ್ಮಾಣ ಅದ.
ತಾವು ಅವ್ರಿಗೆ ಕೊಡಿಸಿದ್ರೆ ಅವ್ರು ನಿಮಗೆ ಕೊಡಿಸಿದ್ರು ಯಾವ ರೀತಿ?
ಯಾವಾಗಲೂ ನಾವು ನಮ್ಮ ಹಬ್ಬ ಹರಿದಿನದಲ್ಲಿ ನಾವು ಅವ್ರನ್ನ ಮನೆಗೆ ಹೋಗಿ ಪ್ರೀತಿಲಿಂದ ಕರೆದುಕೊಂಡು ನಾವು ಬಂದಾಗ ಅವರು ಅಷ್ಟೇ ಪ್ರೀತಿಲಿಂದ ಮನೆಗೆ ಬಂದು ನಮ್ಮ ಆಚರಣೆಯಲ್ಲಿ ಭಾಗವಹಿಸಿ ನಮ್ಮನ್ನು ಶುಭಾಶಯಗಳನ್ನು ಕೋರ್ತಕ್ಕಂಥ ವ್ಯವಸ್ಥೆ ಅವರು ಮಾಡ್ತಾ ಇದ್ದಾರೆ. ನಾವು ಕರೆದಾಗ ನಾವು ಅಷ್ಟೇ ಹಾರ್ಟ್ಲೆ ಹೋಗಿ ಅವ್ರ ಅದ್ರಾಗ ನಾವು ಆಚರಣೆ ಮಾಡಿ ಈ ಒಂದು ಸಂದೇಶ ನಾವು ಯಾವಾಗಲೂ ನಾವು ಪಾಲಿಸ್ತಾ ಬಂದಿದ್ದೀವಿ.